ಕೂಡ ಮನಸ್ಸುಗಳು ಚುನಾವಣೆ ಬಂದ ಮೇಲೆ ಒಡೆದು ಹೋಗಿರ್ತವೆ. ನೀವು ತಾಲೂಕು ಮುಖಂಡರು ಹೋಗಿ ಸಭೆ ಮಾಡಿ, ಅಲ್ಲಿ ಯಾವುದೇ ಒಂದು ಜಾಗ ಇರಲಿ, ಅವ್ರ ಸಮುದಾಯ ಭವನ ಇದ್ದರೆ ಓಕೆ, ಇಲ್ಲಾಂದರೆ ಯಾವುದೋ ದೇವಸ್ಥಾನ ಇರಲಿ ಅಥವಾ ಯಾವುದೋ ಒಂದು ಮನೆಯೊಳಗೆ ನೀವು ಈಗ ಈಗ ನಾವು ಇಲ್ಲಿ ಬಂದು ಐ ಬಿ ಒಳಗೆ ನಾವು ಸಭೆ ಮಾಡಕತ್ತೀವಿ. ಈಗ ನಮ್ಮ ನಾಳೆ ಸಮುದಾಯ ಭವನ ಆದರೆ ನಾವು ನಮ್ಮ ಜಾಗದಾಗನೇ ನಾವು ಕಾರ್ಯಕ್ರಮನ ಸಭೆ ಸಮಾರಂಭ ಮಾಡ್ಕೋತೀವಿ.
ಅಲ್ಲೇ ಮಾಡ್ಬೋದು.
ಹಾಗೆ ಅಲ್ಲಿ ಹಳ್ಳಿ ಒಳಗೆ ಅವ್ರು ಯಾ ನೀವು ಫೋನ್ ಮಾಡಿದಾಗೆ ಅವ್ರು ಎಲ್ಲಿ ಬ ಎಲ್ಲಿ ಬಾ ಅಂತಾರೆ, ನೀವೆಲ್ಲ ಮುಖಂಡರು ಹೋದಾಗೆ ಅವ್ರಿಗೊಂದು ಟೈಮ್ ಕೊಟ್ಟು ನೀವು ಹೋದಾಗೆ ಅಲ್ಲಿ ಅವ್ರು ಹೇಳ್ರಿ, ನೋಡಪ್ಪ ಚುನಾವಣೆ ಬಂದ ರಾಜಕಾರಣ ಮಾಡಿರಿ, ನೀ ಕಾಂಗ್ರೆಸ್ನಲ್ಲಿ ಅವಕಾಶ ಇದೆ ಬೆಳಿತೀಯ ಅಲ್ಲಿ ಬೆಳಿ, ಬಿ ಜೆ ಪಿಲಿ ಅವಕಾಶ ಇದೆ ಅಲ್ಲಿ ಬೆಳಿತೀಯ ಬೆಳಿ ಸಂತೋಷ, ಜೆ ಡಿ ಎಸ್ನಲ್ಲಿ ಅವಕಾಶ ಇದೆ ಅಲ್ಲಿ ಬೆಳಿ ಸಂತೋಷ. ಆದರೆ ಸಮಾಜದ ವಿಚಾರ ಬಂದಾಗ, ಜಾತಿ ವಿಚಾರ ಬಂದಾಗ, ವಾಲ್ಮೀಕಿ ಜಯಂತಿ ಬಂದಾಗ, ಅದು ಮುಳಬಾಗಿಲು ತಾಲೂಕಿನಲ್ಲಿ ಯಾವುದೋ ಒಂದು ಸಮಾಜದ ಏನೋ ಕಾರ್ಯಕ್ರಮ ಮಾಡ್ತೀವಿ ಅಂತಂದಾಗ ನಿಮ್ಮ ಊರಾಗ ಯಾರಿಗೆ ಹೇಳ್ಬೇಕು ಹೇಳ್ರಿ ಅಂತ ಕೇಳ್ರಿ. ಆ ಊರವ್ರನ್ನ ಕೇಳ್ರಿ, ಅವ್ರು ಯಾರು ಒಂದು ಎರಡು ನಂಬರ್ ಕೊಡ್ತಾರೆ, ಇಂಪಾರ್ಟೆಂಟ್ ಇದ್ದವ್ರ ನಂಬರ್ ಕೊಡ್ತಾರೆ, ಅವನ್ನ ಕಲೆಕ್ಟ್ ಮಾಡ್ಕೊಂಬರ್ರಿ. ಈಗ ಇಂಥ ನಾವು ಗುರುಗಳರ ಬರಲಿ, ವಾಲ್ಮೀಕಿ ಜಯಂತಿಯರ ಬರಲಿ, ಜಾತ್ರೆಯರ ಬರಲಿ, ಮುಂದೆ ಯಾವುದೋ ಒಂದು ಕಾರ್ಯಕ್ರಮ ಮಾಡಿದಾರ ಬರಲಿ, ಅವಾಗ ಆ ಊರಿನವ್ರಿಗೆ ಫೋನ್ ಮಾಡಿ ಒಂದು ಮೆಸೇಜ್ ಹಾಕಿಬಿಟ್ರೆ ಆ ಊರಾಗ ಹೇಳೋ ಜವಾಬ್ದಾರಿ ಅವ್ರಿಗೆ ಬಿಟ್ಬಿಡ್ರಿ. ನೋಡಪ್ಪ ನಾವು ನಿಮ್ಗೆ ಹೇಳ್ತೀವಿ, ಇಂಥವ್ರು ಹೇಳ್ತೀವಿ, ಫೋನ್ ಮಾಡಿ ಅಥವಾ ಒಂದು ಮೆಸೇಜ್ ಹಾಕ್ತೀವಿ, ಅದು ಹೇಳೋದು ನಿಮ್ಮ ಊರಾಗ ಅವ್ರದೇ ಜವಾಬ್ದಾರಿ ಅಂತ. ಇಲ್ಲಾಂದ್ರೆ ಏನಾಗುತ್ತೆ, ಈಗ ಯಾರೋ ಇಲ್ಲಿ ಮುಂಚೂಣಿಯಲ್ಲಿ ಬಂದಿರ್ತಾರೆ ಕಾರ್ಯಕ್ರಮ ಮಾಡೋಕ್ಕೆ. ಈಗ ನೀವು ಇರೋರ ಎಷ್ಟು ಜನಪ್ಪ, ಒಂದು ಹತ್ತು ಹದಿನೈದು ಜನ ನೀವು ಮುಂಚೂಣಿಯಲ್ಲಿ ಬಂದಿರ್ತಾರೆ. ಯಾರೋ ಮುಂಚೂಣಿಯಲ್ಲಿ ಇದ್ದಾಗ ಏನು ಮಾಡ್ತಾರೆ ನಮ್ಮವರು ಸಹಜವಾಗಿಯೇ, ಏ ಅವನು ಅದಾನ, ಏ ಅವ್ನು ಯಾವ ಪಟ್ಟೆಗೆ ಅದಾನ, ಏ ಹಂಗಾರೆ ನಾವು ಹೋಗೋದು ಬೇಡ, ನಮ್ಮವರೇ ನಮ್ಮನ್ನು ಕಾಲೆಳೆಯುವಂಥ ಪರಿಸ್ಥಿತಿಗಳು ಸಂದರ್ಭಗಳು ಇರ್ತವೆ. ಇದು ಎಲ್ಲ ಜಾತಿಗೆ ಇರ್ತದೆ, ನಮ್ಮಲ್ಲಿ ಸ್ವಲ್ಪ ಜಾಸ್ತಿನೇ ಐತಿ, ಐತಿಲ್ಲಪ್ಪ?
ಇದೆ ಸರ್.
ಎಲ್ಲ ಸಮಾಜದಲ್ಲಿ ಇರ್ತದೆ, ನಮ್ಮಲ್ಲಿ ಸ್ವಲ್ಪ ಜಾಸ್ತಿನೇ. ಯಾಕೆ ಹೇಳ್ರಿ, ಯಾಕೆ ಹೇಳ್ರಿ?
ಭವಿಷ್ಯ.
ನಾವು ನಾಯಕರು ಹೌದಲ್ಲ? ಹಂಗೆ ಈ ಜಾತ್ರೆ ನೆಪ ಮಾಡಿಕೊಂಡು ಪ್ರತಿ ಹಳ್ಳಿಗೆ ಹೋದಾಗ ಆ ಊರಾಗೆ ಬಿಡ್ರಿ, ನೋಡಪ್ಪ ನಾವು ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಸಮಾಜ ಮೀಟಿಂಗ್ ಮಾಡಲಿ, ವಾಲ್ಮೀಕಿ ಜಯಂತಿ ಮಾಡಲಿ, ಅಥವಾ ಸಮಾಜದ ಏನೋ ಕಾರ್ಯಕ್ರಮ ಮಾಡಲಿ, ನಾವು ನಿಮ್ಮ ಊರಾಗ ಯಾರಿಗೆ ಮೆಸೇಜ್ ಕೊಡಬೇಕು, ಯಾರಿಗೆ ಫೋನ್ ಮಾಡಬೇಕು ಹೇಳು ಅಂತೇಳಿ ಅವ್ರ ಫೋನ್ ನಂಬರ್ ಒಂದು ಬುಕ್ ಒಯ್ಯಿರಿ, ಅವ್ರ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಡ್ರಿ. ಅವ್ರ ಊರಾಗೆ ಇಂಥ ಈಗ ಸಭೆ ಐತಿ, ಗುರುಗಳು ಬರ್ತಾರೆ ಅಂದಾಗೆ ಒಂದು ಎರಡು ದಿನ ಮುಂಚಿತವಾಗಿ ಗುರುಗಳು ಬರ್ತಾರಪ್ಪ ನಿಮ್ಮ ಊರಾಗ ಎಲ್ಲರೂ ಹೇಳ್ರಪ್ಪ ಅಂತ ಹೇಳ್ರಿ. ಒಂದು ವಾಟ್ಸಪ್ ಮೆಸೇಜ್ ಹಾಕ್ರಿ. ಕೆಲವ್ರಿಗೆಲ್ಲ ಎರಡೂ ಆಗುತ್ತೆ, ಗುರುಗಳು ಬಂದಾರಪ್ಪ ಮತ್ತು ನಮ್ಮ ಮನೆ ಕೆಲಸ ಆಯ್ತು ಅಂತ ಬರ್ತಿರ್ತಾರೆ. ಹಾಗಾಗಿ ನಮ್ಮದು ಟಿ ಪಿ ಬಿದ್ದ ಬಿದ್ದ ತಕ್ಷಣ ನಾವು ಯಾವ ನಿಮ್ಮ ನಿಮ್ಮ ಅನುಕೂಲ ಡೇಟಿಗೆ ನಾವು ಬರೋಕ್ಕಾಗಲ್ಲ, ಭಾಳ ಸಂದರ್ಭದಲ್ಲಿ ನಿಮ್ಮ ಅನುಕೂಲ ಡೇಟಿಗೆ ನಾವು ಬರೋಕ್ಕಾಗಲ್ಲ. ಯಾಕೆ ಇಡೀ ರಾಜ್ಯದ ನೂರ ಎಂಬತ್ತಾರು ತಾಲೂಕು ಪ್ರವಾಸ ಆಗಿದ್ದರಿಂದ ನಾವು ಏನು ಟಿ ಪಿ ಆಗಿರ್ತೀವಿ ಅದಕ್ಕೆ ನೀವೆಲ್ಲ ಪಾಪ ಈ ಪ್ರತಿ ಆರು ವರ್ಷದಿಂದನೂ ಕೂಡ ನಾವು ಅಲ್ಲಿ ಇದ್ರ ಭವನದಲ್ಲಿ ನೌಕರ ಭವನದಲ್ಲಿ ಮಾಡ್ತಾಯಿದ್ವಿ. ಈ ವರ್ಷ ಈ ಐ ಬಿಯಲ್ಲಿ ಈ ಜಾತ್ರಾ ಮಹೋತ್ಸವದ ಪೂರ್ವ ಸಭೆಯನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಸಮಾಜದ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಶ್ರೀಮಠದ ಪರವಾಗಿ ತುಂಬ ಹೃದಯವನ್ನು ಸಲ್ಲಿಸಿ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೇವೆ. ಈಗ ಈ ಜಾತ್ರೆ
ಸ್ವಾಮಿ ಕೊಡಿ.
ಇಲ್ಲಿ ಕೇಳಪ್ಪ, ನಾನು ಘೋಷಣೆ ಕೊಡ್ತೀನಿ, ತಾವೆಲ್ಲರೂ ಕೂಡ ಜೈಘೋಷ ಹಾಕ್ರಿ. ನಾನು ಜೈ ವಾಲ್ಮೀಕಿ ಅಂತೀನಿ, ಎಲ್ಲರೂ ಕೂಡ ಕೈ ಮೇಲೆ ಎತ್ತಿ ಜೋರಾಗಿ ಜೈ ಜೈ ವಾಲ್ಮೀಕಿ ಅಂತ ಹೇಳ್ರಿ. ನಂತರ ಜೈ ಭೀಮ್ ಅಂತ ಹೇಳ್ತೀನಿ, ಎಲ್ಲರೂ ಕೂಡ ಜೋರಾಗಿ ಜೈ ಜೈ ಭೀಮ್ ಅಂತ ಹೇಳ್ರಿ. ಸರಿನಾ? ಸರಿನಾ? ನೀವು ಒಳಗೆ ಬರ್ರಿ, ಕವರ್ ಆಗಲ್ಲ ಅಲ್ಲಿ ಫೋಟೋಕ್ಕೆ, ಒಳಗೆ ಬರ್ರಿ.
ಸ್ವಲ್ಪ ಹಿಂದೆ ಬನ್ನಿ.
ಜೋರಾಗಿ ಹೇಳ್ಬೇಕು. ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶಿವಭಕ್ತ ಬೇಡರ ಕಣ್ಣಪ್ಪನವರಿಗೆ, ಏಕಲವ್ಯನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧೂರ ಲಕ್ಷ್ಮಣಗೆ, ಹಲಗಲಿ ಬೇಡರಿಗೆ, ಹಕ್ಕ ಬುಕ್ಕರಿಗೆ, ಗಂಡುಗಲಿ ಕುಮಾರರಾಮರಿಗೆ, ಸುರಪುರ ರಾಜ ವೆಂಕಟಪ್ಪ ನಾಯಕರಿಗೆ, ಮಾತೆ ಶಬರಿಗೆ, ಮೈಸೂರಿನ ಮಾರನಾಯಕರಿಗೆ, ಎಲ್ ಜಿ ಹಾವನೂರವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪುಣ್ಯಾನಂದಪುರಿ ಮಹಾಸ್ವಾಮೀಜಿ ಅವರಿಗೆ, ಐತಿಹಾಸಿಕ ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ ಮುಳ ಮುಳಬಾಗಿಲು ತಾಲೂಕು ನಾಯಕ ಸಮಾಜಕ್ಕೆ, ಮುಳಬಾಗಿಲು ತಾಲೂಕು ವಾಲ್ಮೀಕಿ ಸಮಾಜಕ್ಕೆ.
ನಮ್ಮ ಐತಿಹಾಸಿಕ ಮುಳಬಾಗಿಲು ತಾಲೂಕಿಗೆ ವಾಲ್ಮೀಕಿ ಸಮಾಜದಿಂದ ಪ್ರತಿ ವರ್ಷ ನಡೆಯುವ ಏಳನೇ ವಾಲ್ಮೀಕಿ ಜಾತ್ರೆಗೆ ಆಹ್ವಾನವನ್ನ ನೀಡಲಿಕ್ಕೆ ನಮ್ಮ ಸಮಾಜದ ಪುಣ್ಯಗುರುಗಳಾಗಿರ್ತಕ್ಕಂಥ ಶ್ರೀ ಪ್ರಸನ್ನಾನಂದ ಗುರುಗಳು ಈ ದಿನ ನಮ್ಮ ತಾಲೂಕು ಬಂದಿದ್ದಾರೆ. ಅವರಿಗೆ ನಮ್ಮ ತಾಲೂಕು ನಾಯಕ ವಾಲ್ಮೀಕಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಆದಿಯಾಗಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲರೂ ಈ ದಿನ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಒಂದು ಸನ್ಮಾನವನ್ನ ಈ ಮುಖೇನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳನ್ನು ಸಹ ಕೊಡ್ತಾ ಇದ್ದಾರೆ.
ಅಲ್ಲ, ಶಾಲ್ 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 ಶಾಲ್
ಫ್ರೀ ಆಗಿದ್ರೆ ಎಲ್ಲರೂ ಕವರ್ ಆಗ್ತಾರೆ.
ಹಾಕಿ. ಹಾ, ಅದೊಂದು ಹಾಕಿ. ಅಲ್ಲಲ್ಲ, ಹಿಂದಕ್ಕೆ ಹಿಂದಕ್ಕೆ ಬನ್ನಿ ಸರ್.
ಸರ್, ಈ ಕಡೆ ನೋಡಿ, ಫ್ರೀ ಆಗಿ.
ಬನ್ನಿ.
ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ. ವಾಲ್ಮೀಕಂ ವಾಲ್ಮೀಕಿ ಕೋಕಿಲಂ, ವಾಲ್ಮೀಕಂ ಕೋಕಿಲಂ, ವಾಲ್ಮೀಕಿ ಕೋಕಿಲಂ, ಕೋಕಿಲಂ.
ಏ ಒಂದೇ ವಾಲ್ಮೀಕಿ
ಒಂದೇ ಒಂದ್
ಹಾ, ಕೈ ಬಿಡ್ರಿ. ಹಾ, ಹಿಂಗ್ ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಹಿಂದಕ್ಕೆ ಹಿಂದಕ್ಕೆ ನೋಡಿ
ಈ ಕಡೆ ನೋಡಿ, ಸ್ವಲ್ಪ ಹಿಂದೆ ಸರ್ಕೊಂಡು, ಹಿಂದೆ ಹಿಂದೆ ಸರ್ಕೊಂಡು ಬರ್ತೀರಿ.
ಅಣ್ಣ, ಇನ್ನೊಂದ್ ಸ್ವಲ್ಪ ಹಾಕಿ.
ಹಿಂದೆ ಇದ್ದವ್ರು ಕುತ್ಕೊಡ್ರಿ, ಹಿಂದೆ.
ಹಿಂದೆ ಸರ್ಕೊಡ್ರಿ, ಇನ್ನೂ ಸ್ವಲ್ಪ ಇಟ್ಕೊಡ್ರಿ.
ಹಾ, ಆಯ್ತು.
ಎಲ್ಲರೂ ಜೋರಾಗಿ ಹೇಳ್ರಿ, ನಾನು ಜೈ ವಾಲ್ಮೀಕಿ ಅಂತೀನಿ, ಎಲ್ಲ ಜೋರಾಗಿ ಜೈ ಜೈ ವಾಲ್ಮೀಕಿ ಅಂತ ಹೇಳ್ರಿ. ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಗುರುಗಳು ಹಂಗೆ ನಿಂತ್ಕೊಂಬಿಡಿ,
ಪ್ರಸನ್ನಾನಂದ ಸ್ವಾಮೀಜಿ ಕೆ, ಪ್ರಸನ್ನಾನಂದ ಸ್ವಾಮೀಜಿ ಕೆ, ಪ್ರಸನ್ನಾನಂದ ಸ್ವಾಮೀಜಿ ಕೆ.
ಗುರುಗಳು ಹಂಗೆ ನಿಂತ್ಕೊಂಬಿಡಿ.
ಪ್ರಕಾಶ್ ಅವ್ರಿಗೆ ಹಾಕೋಗು.
ಮತ್ತೆ ಯಾರ ಫೋಟೋ ಮತ್ತೆ
ಅಜಯ್ ಕ್ರಾಂತಿ, ಮೈಕ್ ಹಾಕೋ ಹಂಗೆ. ಲಡ್ಡು ಪ್ರಕಾಶ್ ಮಾತಾಡ್ಬೇಕು.
ಅಲ್ಲ, ಗುರುಗಳು ಹಂಗೆ ನಿಂತ್ಕೊಂಬಿಡಿ.
ಮೈಕ್ ಚೇಂಜ್ ಮಾಡೋದು. ಏಯ್.
ಅಲ್ಲಲ್ಲ, ಆರ.